ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ಭೂತಕಾಲದ ಭಾರ. ಒಂದಾನೊಂದು ಕಾಲದಲ್ಲಿ ಶಾಂತವಾದ ಕಾಡಿನ ಆಳದಲ್ಲಿ ಒಂದು ಮುದ್ದಾದ ಪುಟ್ಟ ಪಕ್ಷಿ ವಾಸಿಸುತ್ತಿತ್ತು. ಅದು ಹೊಳೆಯುವ ಗರಿಗಳನ್ನು ಹೊಂದಿತ್ತು. ಆದರೆ ಪಕ್ಷಿಗೆ ಒಂದು ವಿಚಿತ್ರ ಅಭ್ಯಾಸವಿತ್ತು. ಪ್ರತಿದಿನ ಅದು ಏನನ್ನು ನೋಡುತ್ತದೆಯೋ, ಕೇಳುತ್ತದೆಯೋ ಅಥವಾ ಅನುಭವಿಸುತ್ತದೆಯೋ ಅದನ್ನು ಒಂದು ಸಣ್ಣ ಕಲ್ಲಿನ ಮೇಲೆ ಬರೆಯುತ್ತಿತ್ತು. ಅದು ಸಂತೋಷವಾಗಿರಲಿ ಅಥವಾ ನೋವಿನಿಂದ ಕೂಡಿರಲಿ, ಪ್ರತಿ ಕ್ಷಣವೂ ನೆನಪಿಡಲು ಯೋಗ್ಯವಾಗಿದೆ ಎಂದು ಅದು ನಂಬಿತ್ತು. ಒಳ್ಳೆಯ ನೆನಪುಗಳು ನಮ್ಮನ್ನು ನಗಿಸುತ್ತಲೇ ಇರುತ್ತವೆ ಮತ್ತು ಕೆಟ್ಟ ನೆನಪುಗಳು ಹೃದಯದಲ್ಲಿ ಉಳಿಯಬಾರದು ಎಂದು ಪಕ್ಷಿ ಭಾವಿಸಿತ್ತು. ಹಾಗಾಗಿ ಪ್ರತಿದಿನ ಪಕ್ಷಿ ಒಂದು ಹೊಸ ಕಲ್ಲನ್ನು ಎತ್ತಿಕೊಂಡು, ಅದರ ಮೇಲೆ ತನ್ನ ಕೊಕ್ಕಿನಿಂದ ತನ್ನ ಆಲೋಚನೆಗಳನ್ನು ಬರೆದು, ಅದನ್ನು ಒಂದು ಸಣ್ಣ ಬಟ್ಟೆಯ ಚೀಲದಲ್ಲಿ ಹಾಕಿ, ಅದು ಹಾರಿದಲ್ಲೆಲ್ಲ ತನ್ನೊಂದಿಗೆ ಅದನ್ನು ಕೊಂಡೊಯ್ಯುತ್ತಿತ್ತು. ಪಕ್ಷಿ ತನ್ನ ನೆನಪುಗಳನ್ನು ಸಂಗ್ರಹಿಸುವುದನ್ನು ಆನಂದಿಸುತ್ತಿತ್ತು. ಭವಿಷ್ಯದಲ್ಲಿ ಅವು ತನಗೆ ಸಹಾಯ ಆಗುತ್ತದೆ ಎಂದು ನಂಬಿತ್ತು. ಆದರೆ ದಿನಗಳು ಕಳೆದಂತೆ ಆ ಚೀಲ ಭಾರವಾಗಲು ಪ್ರಾರಂಭಿಸಿತು. ಹೆಚ್ಚು ಕಲ್ಲುಗಳು ತುಂಬಿದಂತೆ ತೂಕ ಹೆಚ್ಚಾಗುತ್ತಿತ್ತು. ನಿಧಾನವಾಗಿ ಅದು ಪಕ್ಷಿಯ ರೆಕ್ಕೆಗಳ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿತು. ಅದರ ಹಾರಾಟ ನಿಧಾನವಾಯಿತು ಮತ್ತು ಮೊದಲಿನಂತೆ ಎತ್ತರಕ್ಕೆ ಹಾರಲು ಸಾಧ್ಯವಾಗಲಿಲ್ಲ. ಆದರೆ ಇದನ್ನು ಪಕ್ಷಿ ಗಮನಿಸಲಿಲ್ಲ. ಹೆಚ್ಚು ಹೆಚ್ಚು ಕಲ್ಲುಗಳನ್ನು ಸಂಗ್ರಹಿಸುತ್ತಲೇ ಇತ್ತು. ಒಂದು ದಿನ ಪಕ್ಷಿಯು ಒಂದು ಮುದುಕ ಬುದ್ಧಿವಂತ ಗೂಬೆಯನ್ನು ಭೇಟಿಯಾಯಿತು. ಗೂಬೆ ಪಕ್ಷಿಗೆ ಕೇಳಿತು, ಆ ಚೀಲವನ್ನು ನೀನು ಏಕೆ ಹೊತ್ತಿದ್ದೀಯ ಪುಟ್ಟ ಎಂದು ಕೇಳಿ ಮುಗುಳ್ನಕ್ಕಿತು. ಇದು ನನ್ನ ಜೀವನವನ್ನು ಹಿಡಿದಿಟ್ಟುಕೊಂಡಿದೆ. ಪ್ರತಿಯೊಂದು ಸಂತೋಷ, ಪ್ರತಿಯೊಂದು ನೋವು, ಪ್ರತಿಯೊಂದು ಪಾಠ ಎಂದು ಪಕ್ಷಿಯು ಹೇಳಿತು. ಗೂಬೆ ಹೇಳಿತು, ನಿನ್ನೆಯನ್ನು ಬೆನ್ನಿನ ಮೇಲೆ ಹೊತ್ತುಕೊಂಡು ಹಾರುತ್ತಿದ್ದೀಯಾ ಎಂದು. ಹಕ್ಕಿಗೆ ಅರ್ಥವಾಗಲಿಲ್ಲ, ಅದು ಹಾರಿಹೋಯಿತು. ಆದರೆ ಆ ಹಾರಾಟ ಕೂಡ ಹಿಂದೆಂದಿಗಿಂತಲೂ ಭಾರವಾಗಿತ್ತು. ವಾರಗಳು ಕಳೆದವು. ಚೀಲ ಈಗ ತುಂಬಿ ತುಳುಕುತ್ತಿತ್ತು. ಪಕ್ಷಿಯು ನೆಲದಿಂದ ಮೇಲೇಳಲು ಕಷ್ಟಪಡುತ್ತಿತ್ತು. ಒಂದು ಮಳೆಗಾಲದ ಸಂಜೆ, ಸುರಕ್ಷಿತ ಸ್ಥಳಕ್ಕೆ ಹಾರಲು ಪ್ರಯತ್ನಿಸುತ್ತಿರುವಾಗ ಪಕ್ಷಿ ಬಿದ್ದಿತು. ಕಲ್ಲುಗಳ ತೂಕವು ಅದರ ಸೂಕ್ಷ್ಮ ದೇಹವನ್ನು ಕುಗ್ಗಿಸಿತು. ಪಕ್ಷಿಯು ನೆನಪುಗಳ ಅಡಿಯಲ್ಲಿ ಮಲಗಿತ್ತು. ಈಗ ಅದೇ ನೆನಪುಗಳು ಅದರ ಜೀವವನ್ನೇ ತೆಗೆದುಕೊಂಡಿದ್ದವು. ಆ ರಾತ್ರಿ ಗೂಬೆ ಮತ್ತೆ ಪಕ್ಷಿಯನ್ನು ಭೇಟಿ ಮಾಡಿತು. ಮಲಗಿದ್ದ ಪುಟ್ಟ ಹಕ್ಕಿಯನ್ನು ನೋಡುತ್ತಾ, ನೆನಪುಗಳು ಮಾರ್ಗದರ್ಶನ ನೀಡಲು, ನಿನ್ನನ್ನು ತಡೆಹಿಡಿಯಲು ಅಲ್ಲ ಎಂದು ದುಃಖದಿಂದ ಪಿಸುಗುಟ್ಟಿತು. ಕೆಲವೊಮ್ಮೆ ನಾವೆಲ್ಲರೂ ಒಳ್ಳೆಯ ಮತ್ತು ಕೆಟ್ಟ ನೆನಪುಗಳನ್ನು ಸಂಗ್ರಹಿಸುತ್ತೇವೆ ಮತ್ತು ಅವುಗಳ ಬಗ್ಗೆ ಯೋಚಿಸುತ್ತಲೇ ಇರುತ್ತೇವೆ. ಆದರೆ ನಾವು ಪ್ರತಿದಿನ ನಮ್ಮ ಭೂತಕಾಲವನ್ನು ಹೊತ್ತುಕೊಂಡರೆ, ನಾವು ಒಳಗೊಳಗೆ ದಣಿಯುತ್ತೇವೆ. ಹಕ್ಕಿಯಂತೆಯೇ ಅನೇಕ ಜನರು ಹಿಂದಿನ ಕಾಲದ ನೋವು ಅಥವಾ ಸಂತೋಷವನ್ನು ಬಹಳ ಸಮಯದವರೆಗೆ ಹೊತ್ತುಕೊಂಡಿರುತ್ತಾರೆ. ಆದರೆ ಜೀವನ ಎಂದರೆ ಬಿಟ್ಟುಕೊಡುವುದು. ಈಗಾಗಲೇ ನಡೆದಿರುವುದನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನಾವು ನಮ್ಮ ವರ್ತಮಾನವನ್ನು ಸುಂದರಗೊಳಿಸಬಹುದು. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಕ್ಷಮಿಸಿ, ಮರೆತುಬಿಡಿ ಮತ್ತು ಮುಂದುವರಿಯಿರಿ. ಹೊಸ ವಿಷಯಗಳನ್ನು ಅನುಭವಿಸಿ, ಹೊಸ ಹೆಜ್ಜೆಗಳನ್ನು ಇರಿಸಿ. ಹಗುರವಾದ ಹೃದಯದಿಂದ ಬದುಕಿ, ಕೃತಜ್ಞರಾಗಿರಿ, ತಾಳ್ಮೆಯಿಂದಿರಿ ಮತ್ತು ಯಾವಾಗಲೂ ಮುಂದುವರಿಯಿರಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.